Hi friends, welcome back to Pooja Bhagath YouTube channel. ಇವತ್ತು ರಕ್ಷಾಬಂಧನ ಹಬ್ಬ ಇರೋದ್ರಿಂದ ನಾನಿವತ್ತು ಫಸ್ಟು ನಮ್ಮ ಅತ್ತಿಗೆ ಮನೆಗೆ ಹೋಗಿದ್ದೆ. ಯಾಕೆಂದರೆ ನಾನು ಮದುವೆ ಆಗಿ ಇಲ್ಲಿಗೆ ಬಂದಮೇಲೆ ನನಗೆ ಈ ಗಂಡನ ಮನೆ ಫ್ಯಾಮಿಲೀಲಿ ನನಗೆ ಅಣ್ಣ ಅಂತ ಇರೋದು ಇಬ್ಬರೇ. ಅವರಿಬ್ಬರು ಯಾರಂದರೆ ನನ್ನ ಹಸ್ಬೆಂಡ್ ಅವ್ರ ಅಕ್ಕಂದಿರಿಬ್ರು, ಅವ್ರ ಹಸ್ಬೆಂಡ್ಗಳು ನನಗೆ ಅಣ್ಣ ಆಗ್ತಾರೆ. ಸೊ ಇವರು ನನ್ನ ಮೊದಲನೇ ಅತ್ತಿಗೆ ಹಸ್ಬೆಂಡು, ಇವರೇ ನನಗೆ ದೊಡ್ಡಣ್ಣ. ಇವ್ರಿಗೆ ಈ ವರ್ಷದಿಂದ ರಾಖಿ ಕಟ್ತಾ ಇದ್ದೀನಿ. ಯಾಕೆಂದರೆ ನನಗೆ ಲಾಸ್ಟ್ ಟೈಮೆಲ್ಲ ನಾನು ಇನ್ನೂ ಮದುವೆ ಆಗಿರಲಿಲ್ಲ. ನನ್ನ ಸ್ವಂತ ತಮ್ಮ ಮತ್ತು ನಮ್ಮ ಚಿಕ್ಕಮ್ಮನ ಮಗ ಇವರಿಬ್ರಿಗಷ್ಟೇ ನಾನು ರಾಖಿ ಕಟ್ತಾ ಬಂದಿದ್ದು ಇಷ್ಟು ವರ್ಷವೂ. ಈ ವರ್ಷದಿಂದ ಇವ್ರಿಗೂ ಕಟ್ತಾ ಇದ್ದೀನಿ. ಸೊ ಈ ಸಲ ನಾನು ಫಸ್ಟು ನಮ್ಮ ಮೊದಲನೇ ಅತ್ತಿಗೆ ಹಸ್ಬೆಂಡ್ಗೆ ರಾಖಿ ಕಟ್ಟಿದ್ದು. ಇದಾದಮೇಲೆ ಅವತ್ತಿನ ದಿನವೇ ನನ್ನ ಎರಡನೇ ಅತ್ತಿಗೆ ಹಸ್ಬೆಂಡನ್ನು ಬಂದಿದ್ದರು. ಅವ್ರನ್ನ ನಾನು ಯಾವಾಗಲೂ ಚಿಕ್ಕಣ್ಣ ಅಂತ ಕರಿತೀನಿ. ಅವ್ರಿಗೂ ರಾಖಿ ಕಟ್ಟಿದೆ. ಮತ್ತು ನನ್ನ ತಮ್ಮನೂ ಬಂದಿದ್ದ ಅವತ್ತಿನ ದಿನವೇ. ಸೊ ಅವ್ರಿಗೆಲ್ಲರಿಗೂ ರಾಖಿ ಕಟ್ಟಿ ತುಂಬ ಖುಷಿಯಾಯಿತು. ಯಾಕೆಂದರೆ ಈ ವರ್ಷದಿಂದ ಇವರಿಬ್ಬರ ಜೊತೆಗೆ ನನ್ನ ತಮ್ಮನಿಗೂ ರಾಖಿ ಕಟ್ಟಿದೆ. ಅವ್ನು ಬರ್ತಾನೋ ಬರಲ್ವೋ ಅಂತೆಲ್ಲ ಅನ್ಕೋತಿದ್ದೆ. ಕೊನೆಗೆ ಅವ್ನು ಬಂದ. ಇವರು ನನಗೆ ಎರಡನೇ ಅತ್ತಿಗೆ ಹಸ್ಬೆಂಡ್ ಇವರು. ಸೊ ಇವ್ರಿಗೂ, ಇವರು ಅಂಕಳಿಯಿಂದ ಬಂದಿದ್ದರು. ಇವ್ರಿಗೂ ನಾನು ರಾಖಿ ಕಟ್ಟಿದೆ. ಮತ್ತು ಒಂಥರ ಖುಷಿ ಅನ್ನಿಸ್ತಾ ಇತ್ತು. ಯಾಕೆಂದರೆ ಇಬ್ಬರೂ ಅಟ್ ಎ ಟೈಮ್ ಸಿಕ್ಕಿದ್ರು ನನಗೆ, ಒಂದೇ ದಿನದಲ್ಲಿ ಸಿಗ್ತಾರೋ ಏನೋ ಅಂತ ಅನ್ಕೋತಿದ್ದೆ. ಆ ಇಬ್ಬರ ಜೊತೆಗೆ ನನ್ನ ತಮ್ಮನಿಗೂ ಕಟ್ಟಿರೋದ್ರಿಂದ ತುಂಬ ಖುಷಿ ಆಗ್ತಾ ಇತ್ತು ನನಗೆ. ಸೊ ಏನೆಲ್ಲ ಎಂಜಾಯ್ಮೆಂಟ್ ಮಾಡಿದ್ವಿ, ಯಾರಿಗೆಲ್ಲ ರಾಖಿ ಕಟ್ಟಿದ್ವಿ ಅಂತ ನೋಡಿ. ಇವಳು ಸಾನು ಮತ್ತು ಇವನು ನಮ್ಮ ಎರಡನೇ ಅತ್ತಿಗೆ ಮಗ. ಇವಳು ಮೊದಲನೇ ಅತ್ತಿಗೆ ಎರಡನೇ ಮಗಳು. ಅವಳಿಗೂ ಅವರು ಅಣ್ಣ ಅಕ್ಕ ತಮ್ಮ ಆಗಬೇಕಲ್ವ, ಸೊ ಅವರೂ ಅಲ್ಲೇ ಸೆಲೆಬ್ರೇಟ್ ಮಾಡ್ತಿದ್ವಿ. ಎಲ್ಲ ಅಲ್ಲೇ ರಾಖಿ ಕಟ್ಟೋದಕ್ಕೆ ಎಲ್ಲ ಒಂದೇ ಟೈಮಲ್ಲಿ ಎಲ್ಲರೂ ಸಿಕ್ಕಿದ್ವಿ. ಅವಳು ಅವನಿಗೆ ರಾಖಿ ಕಟ್ತಾಯಿದ್ಲು. ಸೊ ಅದೂ ಒಂದು ಮೂಮೆಂಟ್ ಅಂತ ಅನ್ಬೋದು. ಯಾಕೆಂದರೆ ಫಸ್ಟ್ ಇಯರಲ್ಲೇ ಎಲ್ಲರೂ ಒಟ್ಟಿಗೆ ಸಿಕ್ಕಿರೋದ್ರಿಂದ ಒಂಥರ ಖುಷಿ ಆಗ್ತಾಯಿತ್ತು.
ರಾಖಿ ಕಟ್ಟೋದಕ್ಕೆ ಸ್ವಂತ ಅಣ್ಣ ತಮ್ಮನೇ ಆಗಬೇಕು ಅಂತ ಏನಿಲ್ಲ. ಕೆಲವ್ರ ಮನೇಲಿ ಅಣ್ಣ ತಂಗಿ ಅಕ್ಕ ತಮ್ಮ ಆ ಥರ ಇಲ್ಲದೆ ಹೋದ್ರೂ, ಬರೀ ಹೆಣ್ಮಕ್ಳೇ ಇದ್ರೂ, ಅವ್ರ ರಿಲೇಟಿವಲ್ಲಿ ಯಾರೇ ಅಣ್ಣ ತಮ್ಮ ಆ ಥರ ಇದ್ರೂ ರಾಖಿ ಕಟ್ಟಿ ಅವ್ರ ಜೊತೆ ಖುಷಿಯಾಗಿ ಇರಬೇಕು. ಯಾಕೆಂದರೆ ಸ್ವಂತ ಅಣ್ಣ ತಮ್ಮಂದಿರೇ ಆದ್ರೂ, ಅಕ್ಕ ತಂಗಿರೇ ಆದ್ರೂ ಈಗಿನ ಜನ್ರೇಷನಲ್ಲಿ ಸ್ವಲ್ಪ ಅಷ್ಟಕ್ಕಷ್ಟೇ ಮಾತೆಲ್ಲ ಇರುತ್ತೆ. ಸೊ ಆ ಥರ ಇರೋದ್ರ ಮಧ್ಯ ಈ ಥರ ಸಂಬಂಧನ ಉಳಿಸ್ಕೊಂಡು ಹೋದರೆ ಇನ್ನು ನಮ್ಮದು ಏನು ಸಂಬಂಧ ಅಂತ ಇರುತ್ತೆ ಅದು ಗಟ್ಟಿತನ ಆಗಿರುತ್ತೆ. ಅದನ್ನ ನಾವು ಚಿಕ್ಕ ವಯಸ್ಸಿಂದನೇ ಸ್ಟಾರ್ಟಿಂಗಿಂದನೇ ಅದನ್ನು ರೂಢಿ ಮಾಡ್ಕೊಂಡು ಬಂದು ವರ್ಷ ಪೂರ್ತಿ, ಅಂದರೆ ರಾಖಿ ಹಬ್ಬದ ದಿನ ಮಾತ್ರ ನೆನಪು ಮಾಡಿಕೊಂಡು ರಾಖಿ ಕಟ್ಟೋದಕ್ಕಿಂತ ವರ್ಷ ಪೂರ್ತಿ ಜೊತೆಗಿದ್ದು ನಮ್ಮವರು ನಮ್ಮ ಸ್ವಂತದವರು ಅನ್ನೋ ಥರ ನಾವಿದ್ದರೆ ಆ ಸಂಬಂಧ ಇನ್ನೂ ಗಟ್ಟಿಯಾಗಿ ಉಳ್ಕೊಂಡಿರುತ್ತೆ. ಸೊ ರಕ್ಷಾಬಂಧನದ ದಿನದ ಮಾತ್ರ ಈ ಅಣ್ಣ ತಂಗಿ ಅಕ್ಕ ತಮ್ಮ ಸೆಂಟಿಮೆಂಟ್ ಇರಬಾರ್ದು, ಜೀವನ ಪೂರ್ತಿ ಆ ಥರ ಇರಬೇಕು. ಅವತ್ತಿನ ದಿನ ರಾಖಿ ಕಟ್ಟಿ ಅವ್ರಿಗೆ ನಾವು ಶುಭನ ಹಾರೈಸಬೇಕು. ಅಂದರೆ ನೀವು ವರ್ಷ ಪೂರ್ತಿ ಚೆನ್ನಾಗಿರಿ, ಖುಷಿಯಾಗಿರಿ ಅಂತ. ಅವರು ನಮಗೆ ಅದೇ ಥರ ಒಳ್ಳೆಯದಾಗಲಿ ಅಂತ ಹಾರೈಸಿದ್ರೆ ಅದಷ್ಟೇ ಸಾಕು, ಜೀವನದಲ್ಲಿ ತುಂಬ ಖುಷಿಯಾಗಿ ಇರ್ಬೋದು. ಸಾನುಗೆ ಜಾಸ್ತಿ ಇವನು ಕಂಡ್ರೆ ಇಷ್ಟ. ಇವನ ಹೆಸರು ಬಂದು ಮೇಘ ಅದ್ವೈತ್ ಅಂತ. ಆದರೆ ಎಲ್ಲರೂ ಪಾಪು ಅಂತಲೇ ಕರೆಯೋದು ಅವನ್ನ. ನಾನು ಅವನ್ನ ಜಾಸ್ತಿ ಮ್ಯಾಗಿ ಅಂತ ಹೇಳಿ ಕರಿತೀನಿ ಅವನಿಗೆ. ಇವಾಗ ಅವನು ಕಟ್ಟಿಸ್ಕೊಂಡೈತೆ. ಇವಾಗ ಇದು ನಮ್ಮ ಮೊದಲನೇ ಅತ್ತಿಗೆ ಫಸ್ಟ್ ಮಗಳು ಪೂರ್ವಿ, ಅವಳು ಅವನಿಗೆ ರಾಖಿ ಕಟ್ತಾಯಿದ್ಲು. ಸೊ ಅವನಿಗೆ ತುಂಬ ನಾಚಿಕೆ ಆಯ್ತಾಯಿತ್ತು, ಈ ಥರ ಎಲ್ಲ ಮಾಡ್ತಾರಲ್ಲ ನನಗೆ ಅಂತ ಹೇಳಿ ಅವನೊಂದು ಕಡೆ ನೀಟಾಗಿ ಕೂತ್ಕೋತಾನೆ ಇರಲಿಲ್ಲ. ಆ ಕಡೆ ಈ ಕಡೆ ನೋಡೋದು, ಏನು ಮಾಡ್ತಿದ್ದಾರೆ ಅಂತ ನೋಡೋದು, ಹೀಗೆ ಮಾಡ್ತಾಯಿದ್ದ. ಒಂಥರ ಅವನಿಗೆ ಫುಲ್ ಖುಷಿ ಆಗ್ತಾಯಿತ್ತು, ಈ ಥರ ಎಲ್ಲ ಮಾಡ್ತಾರಲ್ಲ ನನಗೆ ಅಂತ. ಇವತ್ತು ಪೂರ್ತಿ ಹಾಗೆ ಇಟ್ಕೋಬೇಕು ಅಂತ ಹೇಳ್ಬಿಟ್ಟು ಕಟ್ಟಿದ್ದ ಅವನಿಗೆ. ಮನೆಗೆ ಹೋಗಿದ ತಕ್ಷಣ ಅದನ್ನು ಬಿಚ್ಚಾಕ್ಬಾರ್ದು, ಇವತ್ತು ಪೂರ್ತಿ ಇರಬೇಕಂತ ಹೇಳಿ ಕಟ್ತಾ ಇರೋದು. ಅವನಿಗಂತೂ ಯಾವ್ದು ಚೆನ್ನಾಗೈತೆ, ಯಾವ್ದು ಇಷ್ಟ ನನಗೆ, ಇದು ಚೆನ್ನಾಗೈತೆ, ಇದು ಚೆನ್ನಾಗೈತೆ ಅಂದ್ಕೊಂಡು ನೋಡ್ಕೊಂಡು ನೋಡ್ಕೊಂಡು ಕಟ್ಸ್ಕೊತಾ ಇದ್ದ. ಇವರು ನನ್ನ ಎರಡನೇ ಅತ್ತಿಗೆ. ಸೊ ಇವಾಗ ಇವರು ನನ್ನ ಹಸ್ಬೆಂಡ್ಗೆ ರಾಖಿ ಕಟ್ತಾ ಇದ್ದಾರೆ. ಆ ಮೂಮೆಂಟನ್ನು ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಒಂಥರ ಖುಷಿ ಆಗೋ ಥರನೇ ಇತ್ತು. ನನಗಂತೂ ತುಂಬ ಖುಷಿ ಆಯ್ತಿತ್ತು. ಯಾಕೆಂದರೆ ಇಬ್ಬರೂ ಬೇರೆ ಬೇರೆ ಕಡೆ ಇದ್ದಾರೆ. ನನ್ನ ಅತ್ತಿಗೆದಿರು ಒಬ್ಬರು ಚಾಮರಾಜನಗರದಲ್ಲಿ, ಒಬ್ಬರು ಅಂಕಳ್ಳಿಲಿದ್ದಾರೆ. ಸೊ ಅವರಿಬ್ಬರೂ ಇಲ್ಲಿಗೆ ಬರೋದಕ್ಕೆ ಆಗಲಿಲ್ಲ, ಅವ್ರಿಗೆ ಟೈಮ್ ಇರಲಿಲ್ಲ. ನಾವೇ ಅಲ್ಲಿಗೆ ಹೋಗಿದ್ವಿ.
ಹೋಗಿದ್ರಿಂದ ಎಲ್ಲರೂ ಒಟ್ಟಿಗೆ ರಾಖಿ ಕಟ್ದಂಗಾಯಿತು. ಈ ಕಡೆ ನಾನು ಇಬ್ಬರು ಅಣ್ಣಂದಿರು ಕಟ್ದಂಗಾಯಿತು, ನನ್ನ ಅತ್ತಿಗೆಯರು ನನ್ನ ಹಸ್ಬೆಂಡು ಕಟ್ದಂಗಾಯಿತು. ಮತ್ತು ನಮ್ಮ ಅತ್ತಿಗೆಯರು ಇಬ್ಬರು ಹೆಣ್ಮಕ್ಳು, ನಮ್ಮ ಇನ್ನೊಬ್ಬ ಅತ್ತಿಗೆ ಮಗನಿಗೂ ಕಟ್ದಂಗಾಯಿತು. ಸೊ ಎಲ್ಲ ಒಂದೇ ಕಡೆಯೇ ಆಗಿದ್ದಿವತ್ತು. ತುಂಬ ಖುಷಿ ಆಗ್ತಾಯಿತ್ತು ನನಗಂತೂ, ಏಕೆಂದರೆ ಫಸ್ಟ್ ಇಯರ್ ಹಬ್ಬ ಅಲ್ವಾ ಇದು ನನಗೂ. ಹಾಗಾಗಿ ಮತ್ತು ಇವರಿಬ್ಬರು ಅಕ್ಕ ತಮ್ಮಂದಿರು ಹೇಗಿರ್ತಾರೆ ರಾಖಿ ಕಟ್ಟಬೇಕಿದ್ರೆ, ಅವ್ರಿಗೇನು ಖುಷಿ ಇರುತ್ತೆ, ಅವರೇನು ಹರಸ್ತಾರೆ, ಇವ್ರು ಅವ್ರಿಗೇನು ಹರಸ್ತಾರೆ ಅನ್ನೋದನ್ನ ನೋಡೋದಕ್ಕೆ ತುಂಬ ಖುಷಿ ಆಗ್ತಾಯಿತ್ತು. ಅಲ್ಲೂ ನಮ್ಮ ಅತ್ತಿಗೆಗೆ ಬಿಟ್ಟಿಲ್ಲ ಅವರು, ಫಸ್ಟು ಚಿಲ್ಲರೆ ಕಾಸನ್ನೇ ಎತ್ಕೊಡ್ತಾ ಇದ್ದಾರೆ ಏನಂತಾರೆ ಅಂತ ಕೇಳೋದಕ್ಕೆ. ಬಟ್ ನಮ್ಮ ಅತ್ತಿಗೆ ಏನೂ ರಿಯಾಕ್ಟ್ ಮಾಡಲಿಲ್ಲ. ಆಮೇಲೆ ಅವ್ರಿಗೆ ದುಡ್ಡು ಕೊಟ್ಟಿದ್ದು. ಸೊ ಅದನ್ನು ನಮ್ಮ ಸಾನು ಬಂದು ಬಂದು ನೋಡ್ತಾ ಇದ್ಲು ಎಷ್ಟು ಕೊಡ್ತಾರೆ ಅಂತ. ಇವಾಗ ಇವರು ನನ್ನ ಮೊದಲನೇ ಅತ್ತೆ. ಸೊ ಇವರು ಇವಾಗ ರಾಖಿ ಕಟ್ತಾ ಇದ್ದಾರೆ ಹಸ್ಬೆಂಡ್ಗೆ. ಅವರು ಜಾಸ್ತಿ ನನ್ನ ಹಸ್ಬೆಂಡು ಅವ್ರ ಮನೇಲಿ ಇರೋದಕ್ಕಿಂತ ಜಾಸ್ತಿ ನಮ್ಮ ಅತ್ತಿಗೆ ಮನೇಲೇ ಇರ್ತಾಯಿದ್ರು. ಯಾಕೆಂದರೆ ಅಣ್ಣಂಗೆ ಪೊಲೀಸ್ ಕೆಲಸ ಆಗಿರೋದ್ರಿಂದ ನಮ್ಮ ಅತ್ತಿಗೆ ಜೊತೆ ಯಾವಾಗಲೂ ನನ್ನ ಹಸ್ಬೆಂಡ್ ಅಲ್ಲೇ ಇದ್ದರು ಮದುವೆಗೂ ಮುಂಚೆ. ಇವಾಗ ಜಾಸ್ತಿ ಹೋಗಿಲ್ಲ, ಇಲ್ಲೇ ಇದ್ದಾರೆ. ಬಟ್ ಇವ್ರಿಗೆ ತಮ್ಮನಿಗಿಂತ ಮಗನ ಥರ ಇದ್ದರು ಅಂತಲೇ ನಮ್ಮ ಅತ್ತಿಗೆ ಯಾವಾಗಲೂ ನನ್ನ ಜೊತೆಗೆ ಹೇಳ್ಕೊಂಡು ಸ್ಟಾರ್ಟಿಂಗ್ ಮದುವೆ ಆದಾಗ ತುಂಬ ಫೀಲ್ ಮಾಡ್ಕೋತಾ ಇದ್ದರು. ನನ್ನ ಮಗನ ಥರ ಇದ್ದ, ನನಗೆ ಒಂಥರ ಧೈರ್ಯ ಥರ ಇದ್ದ ಅವನು ಅಂತ ಹೇಳ್ಬಿಟ್ಟು ತುಂಬ ಇಷ್ಟಪಡ್ತಾರೆ. ಇವ್ರು ಮೂರು ಜನನೂ ಇಲ್ಲಿ ತನಕ ಯಾವತ್ತೂ ಜಗಳ ಆಡಿಲ್ಲ. ನನಗೆ ಎಲ್ಲನೂ ಶೇರ್ ಮಾಡ್ಕೊತಿರ್ತಾರೆ, ಹೀಗಿದ್ವಿ ಆಗಿದ್ವಿ, ಇಷ್ಟು ಖುಷಿಯಾಗಿದ್ವಿ, ನಾವು ಇಷ್ಟೆಲ್ಲ ಎಂಜಾಯ್ ಮಾಡಿದ್ವಿ, ಅಕ್ಕ ತಮ್ಮಂದಿರ ಥರ ನಾವಿಲ್ಲ, ಫ್ರೆಂಡ್ಸ್ ಥರ ಇದ್ದೀವಿ, ಏನೇ ಆದರೂ ಮೂರು ಜನನೂ ಶೇರ್ ಮಾಡಿಕೊಂಡು ನಾವು ಮೂರು ಜನನೂ ಖುಷಿಯಾಗಿ ಇದ್ದೀವಿ ಅಂತಲೇ ಅವ್ರು ನನ್ನ ಜೊತೆ ಯಾವಾಗಲೂ ಹೇಳ್ಕೊತ ಇದ್ದರು. ಈ ಥರ ಎಲ್ಲ ಹೇಳಿರೋದನ್ನ ಕೇಳಿ ನನಗೆ ಇವ್ರ ಜೊತೆ ನಾನು ಅದೇ ಥರ ಇರಬೇಕು ಖುಷಿಯಾಗಿ ಅಂತ. ನನ್ನ ಅತ್ತಿಗೆದಿರು ಕಾಲ್ ಮಾಡಿಲ್ಲ ಅಂದರೂ ಡೇಗೆ ಒಂದು ಸಲನಾದರೂ ನಾನು ಅವರಿಬ್ಬರ ಜೊತೆ ಮಾತಾಡ್ತೀನಿ. ನನ್ನ ಹಸ್ಬೆಂಡ್ ಮಾತಾಡಿಲ್ಲ ಅಂದ್ರೂ ನಾನಂತೂ ಅವ್ರಿಗೆ ಕಾಲ್ ಮಾಡಿದೆ ಮಿಸ್ಸೇ ಇಲ್ಲ, ಯಾವಾಗಲೂ ಕಾಲ್ ಮಾಡಿಕೊಂಡು ಅವ್ರ ಜೊತೆ ನಾನೂ ಚೆನ್ನಾಗಿದ್ದೀನಿ. ಇವ್ರು ಮೂರು ಜನ ಹೆಂಗಿದ್ದಾರೆ ಹಂಗೆ ನಾನು ಅವ್ರ ಜೊತೆ ಇರಬೇಕಂತ ನನಗೆ ತುಂಬ ಇಷ್ಟ. ಸೊ ಹಾಗಾಗಿ ನಾನು ಯಾವಾಗಲೂ ಅವ್ರ ಜೊತೆ ಯಾವಾಗಲೂ ಖುಷಿಯಾಗೇ ಇರ್ತೀನಿ. ನಾನೇ ಜಾಸ್ತಿ ರೇಗಿಸ್ತಾ ಇರ್ತೀನಿ ಮತ್ತು ಅವ್ರ ಜೊತೆ ಖುಷಿಯಾಗೂ ಇರ್ತಾ ಇರ್ತೀನಿ. ನನ್ನ ಎರಡನೇ ಅತ್ತಿಗೆ ಇವಾಗ ಅವ್ರೂರ್ಗೆ ಹೋಗ್ತಿದ್ದಾರೆ, ಯಾಕೆಂದರೆ ತುಂಬ ಟೈಮ್ ಆಗಿದೆ, ಈವ್ನಿಂಗ್ 6 o'clock ಆಗಿತ್ತು. ಸೊ ಹಾಗಾಗಿ ಅವರು ತುಂಬ ಊರು ದೂರ ಇರೋದ್ರಿಂದ ಅವರು ಹೊರಡ್ತಾ ಇದ್ದರು. ಇವಾಗ ನಾವು ನಮ್ಮ ದೊಡ್ಡತ್ತಿಗೆ ಮನೆಯಿಂದ ನನ್ನ ಹಸ್ಬೆಂಡ್ ಮನೆಗೇ ಬಂದೆ. ಅತ್ತಿಗೆ ಮನೆಯಿಂದ ಇವಾಗ ಡೈರೆಕ್ಟ್ ನಮ್ಮ ಮನೆಗೆ ಬಂದೆ. ಬಂದಾಗ ನನ್ನ ತಮ್ಮನೂ ಬಂದಿದ್ದ. ಸೊ ಇವನಿಗೂ ರಾಖಿ ಕಟ್ಟಬೇಕಂತ ಹೇಳಿ ಇವಾಗ ಇವನಿಗೂ ರಕ್ಷಾಬಂಧನ ರಾಖಿನ ಕಟ್ತಾಯಿದ್ದೀನಿ.
ನಾನು ಫಸ್ಟ್ ಸ್ಟ್ಯಾಂಡರ್ಡ್ ಇದ್ದಾಗಲಿಂದನೂ ನಾನು ನನ್ನ ತಮ್ಮನಿಗೆ ರಾಖಿನ ಕಟ್ತಾಯಿದ್ದೀನಿ. ಪ್ರತಿ ವರ್ಷ ರಕ್ಷಾಬಂಧನ ದಿನ ನನ್ನ ತಮ್ಮನಿಗೆ ರಾಖಿ ಕಟ್ಟದೆ ಇದ್ದಿದ್ದ ದಿನ ಇಲ್ಲ. ಯಾಕೆಂದರೆ ನಾನು ಹಾಸ್ಟೆಲಲ್ಲಿದ್ರೂ 5 ವರ್ಷ ರಕ್ಷಾಬಂಧನ ದಿನ ಬರೋದಕ್ಕಾಗಲಿಲ್ಲ ಅಂದ್ರೂ ಮತ್ತೆ ಮಧ್ಯದಲ್ಲಿ ಯಾವಾಗಲಾದರೂ ಸ್ಯಾಟರ್ಡೆ ಸಂಡೇ ಈ ಥರ ಟೈಮಲ್ಲಾದರೂ ಬಂದು ಕಟ್ತಾಯಿದ್ದೆ. ಇಲ್ಲಾಂದರೆ ಅವನನ್ನೇ ನಾನು ಹಾಸ್ಟೆಲ್ಗೆ ಕರ್ಸ್ಕೊತಾ ಇದ್ದೆ. ಸೊ ಈ ವರ್ಷ ರಕ್ಷಾಬಂಧನ ದಿನವೇ ನನಗೆ ಅವನು ಇಲ್ಲಿಗೆ ಬಂದಿದ್ದ. ಲಕ್ಷ್ಮಿ ಕೂರಿಸಿ ನಾನು ಹೋಗಂಗಿಲ್ಲ ಅಂತ ಅಂದ್ಕೊಂಡಿದ್ದೆ ಶುಕ್ರವಾರ ಆಗಿರೋದ್ರಿಂದ. ಸೊ ಆದ್ರೂ ಅವನು ಅಲ್ಲಿ ಅವನಿಗೆ ಆಫೀಸೆಲ್ಲ ಮುಗಿಸ್ಕೊಂಡು ಕೆಲಸ ಎಲ್ಲ ಮುಗಿಸ್ಕೊಂಡು ಅಲ್ಲಿ ಇಲ್ಲಿಗೇ ಬಂದ ರಾಖಿ ಕಟ್ಸ್ಕೋಬೇಕು ಅಂತ ಹೇಳಿ. ಯಾಕೆಂದರೆ ನಾನು ಮೈಸೂರಿಗೆ ಹೋಗಿ ಬಂದಿದ್ದು ಒಂದು ವಾರನೂ ಆಗಿರಲಿಲ್ಲ. ನಮ್ಮ ಅಪ್ಪನಿಗೆ ಬೈಕ್ ತೊಗೊಡ್ಬೇಕಂತ ಹೇಳಿ ನಾನು ಅಲ್ಲಿಗೆ ಹೋಗಿದ್ದು ಬಂದಿದ್ದೆ. ಮತ್ತೆ ಹೋಗೋದು ಚೆನ್ನಾಗಿರಲ್ಲ, ನೀನೇ ಬಂದ್ಬಿಡು ಇಲ್ಲಿಗೆ ಅಂತ ಹೇಳಿದೆ. ಸೊ ಅವನು ಅಲ್ಲಿ ಇಲ್ಲಿಗೇ ಬಂದಿದ್ದ. ಬಂದಾಗ ಅವನಿಗೂ ರಾಖಿ ಕಟ್ಟಿ ಒಂಥರ ಫುಲ್ ಕಂಪ್ಲೀಟ್ ಮುಗೀತು, ರಾಖಿ ಕಟ್ಟೋದು ಸೆಲೆಬ್ರಿಟಿ ಎಲ್ಲ ಮುಗೀತು ಅಂತ ಹೇಳಿ ಖುಷಿ ಆಗ್ತಾಯಿತ್ತು. ನನಗೆ ತಮ್ಮ ಆದ್ರೂ ನಾನು ಅವನ ಕಾಲಿಗೆ ನಮಸ್ಕಾರ ಮಾಡ್ಕೋತೀನಿ. ಯಾಕಂದರೆ ಅವನಿಗೆ ಸಿದ್ದಪ್ಪಾಜಿ ಗುಡ್ಡನ ಬಿಡಿಸಿದ್ದೀವಿ ನಾವು. ಸೊ ಹಾಗಾಗಿ ನಾನು ಯಾವುದೇ ಹಬ್ಬ ಮಾಡಿದ್ರೂ ನಮ್ಮ ಮನೇಲಿ ಅವನಿಗೆ ಪೂಜೆ ಎಲ್ಲ ಮಾಡಾದಮೇಲೆ ಅವನ ಕಾಲಿಗೆ ನಮಸ್ಕಾರ ಮಾಡ್ಕೋತೀನಿ. ಸೊ ಇವಾಗ ರಾಖಿ ಎಲ್ಲ ಕಟ್ಟಾದಮೇಲೆ ಅವನಿಗೆ ಸ್ವೀಟ್ ತಿನ್ನಿಸ್ದೆ ನಾನು. ತಿನ್ಸಾದ್ಮೇಲೆ ಎಲ್ಲರ ಜೊತೆಗೂ ಫೋಟೋ ತೊಗೊಂಡಿದ್ವಲ್ಲ, ಅದನ್ನೆಲ್ಲ ಅಪ್ಲೋಡ್ ಮಾಡಿದ್ದೀನಿ ನೋಡಿ. ಅತ್ತಿಗೆದಿರ ಜೊತೆಗೆ ತೊಗೊಂಡಿರೋದು, ನನ್ನ ತಮ್ಮನ ಜೊತೆಗೆ ತೊಗೊಂಡಿರೋದೆಲ್ಲ. ಸೊ ಇದೆಲ್ಲ ಒಂದು ಮೂಮೆಂಟ್ ಅಂತ ಅನ್ಬೋದು, ಅಷ್ಟು ಚೆನ್ನಾಗಿತ್ತು. ಅಂದರೆ ನನಗೆ ಮೊದಲನೇ ಅಣ್ಣ ಅಂದರೆ ಮೊದಲನೇ ಅತ್ತಿಗೆ ಹಸ್ಬೆಂಡ್ ಸಿಕ್ಕಿರಲಿಲ್ಲ, ಅವರು ಡ್ಯೂಟಿಗೆ ಹೊರ್ಟೋಗ್ಬಿಟ್ಟಿದ್ರು. ಸೊ ಹಾಗಾಗಿ ಇಷ್ಟೇ ಫೋಟೋ ತೊಗೊಂಡಿದ್ದು.
ಇದಾಗಿತ್ತು ಇವತ್ತಿನ ನನ್ನ ವ್ಲಾಗ್. ಸೊ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you.